ರಣಧೀರ ಸುದ್ದಿವಾಹಿನಿಗೆ ಸ್ವಾಗತ. ಮುಸ್ಲಿಂ ಅಂಗಡಿ ತೆರವಿಗೆ ಸವಿತಾ ಸಮಾಜದಿಂದ ಮುಷ್ಕರ. ಹೊರರಾಜ್ಯದಿಂದ ತೋವಿನಕೆರೆಗೆ ಆಗಮಿಸಿ ಅನಧಿಕೃತವಾಗಿ ಪ್ರಾರಂಭ ಮಾಡಿರುವ ಸೆಲೂನ್ ಅಂಗಡಿಯನ್ನು ಮುಚ್ಚಿಸುವಂತೆ ಆಗ್ರಹಿಸಿ ಸವಿತಾ ಸಮಾಜದಿಂದ ತಮ್ಮ 12 ಅಂಗಡಿ ಮಳಿಗೆಗಳನ್ನು ಸ್ವಯಂ ಪ್ರೇರಿತವಾಗಿ ಕಳೆದ 3 ದಿನದಿಂದ ಮುಚ್ಚಿ ಮುಷ್ಕರಕ್ಕೆ ಕರೆ ನೀಡಿರುವ ಘಟನೆ ಇತ್ತೀಚೆಗೆ ಬೆಳಕಿಗೆ ಬಂದಿದೆ.
ಕೊರಟಗೆರೆ ತಾಲೂಕು ಚನ್ನರಾಯನದುರ್ಗ ಹೋಬಳಿ ತೋವಿನಕೆರೆ ಗ್ರಾಮದಲ್ಲಿ ಹೊರ ರಾಜ್ಯದಿಂದ ಬಂದಿರುವ ಮುಸ್ಲಿಂ ಕುಟುಂಬವೊಂದು ಕ್ಷೌರದ ಅಂಗಡಿ ತೆರೆದಿದ್ದಾರೆ. ಇದರಿಂದ ಭಜಂತ್ರಿ ಸಮುದಾಯದ ಕುಟುಂಬಗಳಿಗೆ ಆರ್ಥಿಕವಾಗಿ ನಷ್ಟವಾಗಲಿದೆ ಎಂದು ಆರೋಪಿಸಿ 3 ದಿನದಿಂದ ಸವಿತಾ ಸಮಾಜದ ಅಂಗಡಿ ಮಾಲೀಕರಿಂದ ಮುಷ್ಕರಕ್ಕೆ ಕರೆ ನೀಡಿ ಗ್ರಾಮ ಪಂಚಾಯಿತಿ ಮುಂದೆ ಪ್ರತಿಭಟನೆ ನಡೆಸಿದ್ದಾರೆ.
ನಾವು ಕಳೆದ 15 ವರ್ಷದಿಂದ ಕೊರಟಗೆರೆ ಪಟ್ಟಣದಲ್ಲಿ ವಾಸವಿದ್ದೇವೆ. ನಮ್ಮದು ಸ್ವಂತ ಮನೆ ಮತ್ತು ಅಂಗಡಿಗಳಿವೆ. ಪಟ್ಟಣ ಪಂಚಾಯಿತಿ ಮತ್ತು ಗ್ರಾಮ ಪಂಚಾಯಿತಿಯಿಂದ ನಮಗೆ ಆಧಾರ್, ಐಡಿ ಮತ್ತು ರೇಷನ್ ಕಾರ್ಡ್ ನೀಡಿದ್ದಾರೆ. ನಮಗೆ ಗೊತ್ತಿರೋದು ಸೆಲೂನ್ ಕೆಲಸ ಬಿಟ್ಟರೆ ಬೇರೇನು ನಮಗೆ ಗೊತ್ತಿಲ್ಲ.
ದುಡಿದು ತಿನ್ನುವ ಕೈಗಳಿಗೆ ಸುಮ್ಮನೆ ತೊಂದರೆ ನಮ್ಮ ಜೀವನ ನಡೆಯುವುದು ಹೇಗೆ? ಗ್ರಾಮೀಣ ಭಾಗದ ಬಡ ಗ್ರಾಹಕರಿಂದ 10 ರೂಪಾಯಿ ಕಡಿಮೆ ಪಡೆದುಕೊಂಡರೆ ತಪ್ಪೇನು ಹೇಳಿ ಎಂದು ಮುಸ್ಲಿಂ ಸಮುದಾಯದ ಕುಟುಂಬ ತಮ್ಮ ಅಳಲನ್ನು ತೋಡಿಕೊಂಡರು.
ಕೊರಟಗೆರೆಯ ಸವಿತಾ ಸಮಾಜ ಸಂಘದಿಂದ ಗ್ರಾಮ ಪಂಚಾಯಿತಿಗೆ ಮನವಿ ಸಲ್ಲಿಸಿದ್ದಾರೆ. ಸವಿತಾ ಸಮಾಜದ ಮುಖಂಡರ ಮನವಿಯನ್ನು ಪರಿಶೀಲನೆ ನಡೆಸುತ್ತೇವೆ. ಅನಧಿಕೃತವಾಗಿ ಅಂಗಡಿ ಪ್ರಾರಂಭ ಮಾಡಿದರೆ ನೋಟಿಸ್ ಜಾರಿ ಮಾಡಿ ಮೇಲಧಿಕಾರಿಗಳ ಗಮನಕ್ಕೆ ತರುತ್ತೇವೆ. ಗ್ರಾಮ ಪಂಚಾಯಿತಿಯಿಂದ ಅಂಗಡಿ ಪ್ರಾರಂಭಕ್ಕೆ ಪರವಾನಗಿ ಪಡೆಯುವುದು ಕಡ್ಡಾಯ ಎಂದು ತೋವಿನಕೆರೆ ಪಿಡಿಒ ಲಕ್ಷ್ಮೀನಾರಾಯಣ್ ಸ್ಪಷ್ಟನೆ ನೀಡಿದರು. ವರದಿ ಮಂಜುನಾಥ ಸ್ವಾಮಿ ಎಂಎನ್, ಕೊರಟಗೆರೆ.
ನಮಗೆ ಸ್ಥಳೀಯವಾಗಿ ಅನಾನುಕೂಲ ಆಗ್ತಾಯಿದೆ ಅಂತೇಳಿ ನಮಗೆ ಮನವಿಯನ್ನು ಕೊಟ್ಟಿದ್ದರು. ಇಲ್ಲಿ ಅವ್ರನ್ನೆಲ್ಲ ಕರೆಸಿ, ಸಂಘದ ಮುಖಂಡರನ್ನು ಮತ್ತು ಆರಕ್ಷಕರನ್ನೆಲ್ಲ ಕರೆಸಿ ಸಮಸ್ಯೆ ಮೇಲೆ ಮಾತನಾಡಿ, ಈ ವಿಚಾರವಾಗಿ ನಾವು ಕಾನೂನಾತ್ಮಕವಾಗಿ ಏನು ಕಾನೂನಲ್ಲಿ ನಾವು ಕ್ರಮ ತಗೊಬೇಕು, ಅವ್ರಿಗೆ ನೋಟಿಸ್ ಜಾರಿ ಮಾಡಿ ಮತ್ತು ಈ ಏನು ಕಾನೂನು ಕ್ರಮ ತಗೊಂಬೋದು ಮುಂದಿನ ಕ್ರಮಕ್ಕೆ ನಾವು ತೀರ್ಮಾನ ಮಾಡಿ ಮೇಲಧಿಕಾರಿ ಗಮನಕ್ಕೆ ತಂದು ಇದೊಂದು ಸಮಸ್ಯೆಯನ್ನು ಬಗೆಹರಿಸೋಣ.
ಹಿಂದೆ ನಾವು ಕೊರಟಗೆರೆ ತಾಲೂಕಿನಲ್ಲಿ ಇದೇ ತೋವಿನಕೆರೆ ಗ್ರಾಮದಲ್ಲಿ ಹೊಸದಾಗಿ ಅಂಗಡಿ ಮಾಡೋದಕ್ಕೆ ಬಂದಾಗ ತಡೆ ಹಿಡಿದು ಸ್ಟೇಷನಲ್ಲಿ ಕಂಪ್ಲೇಂಟ್ ಆಗಿ ಚೇತನ್ ಸರ್ ಮುಂಭಾಗದಲ್ಲಿ ನಾವು ಮಾತುಕತೆ ನಡೆಸಿ ಆ ದಿನ ಹೊಸ ಅಂಗಡಿ ಮಾಡೋದಕ್ಕೆ ನಾವು ಬಿಡಲಿಲ್ಲ. ಈ ಹಳೆ ಅಂಗಡಿಗೂ ಸಹ 6 ತಿಂಗಳು ಟೈಮ್ ಕೊಟ್ಟಿದ್ದರು ಖಾಲಿ ಮಾಡೋದಕ್ಕೆ. ಆದರೆ ಅನ್ಯೂನ್ಯತೆಯಿಂದ ಏನೋ ನಡೆಸ್ಕೊಂಡು ಹೋಗ್ತಾಯಿದ್ರು. ನಮ್ಮ ಹುಡುಗರು ಹೋಗಲಿ ಹಣ ತುಂಬ ವರ್ಷದಿಂದ ಇದ್ದಾನೆ ಬಿಡಿ ಅಣ್ಣ ಅಂತ ಹೇಳ್ಬಿಟ್ಟು ಸುಮ್ಮನಿಸಿದ್ರು. ಆದರೆ ಆತ ಇವಾಗ ಬಂದ್ಬಿಟ್ಟು ಹೊಸದಾಗಿ ದೊಡ್ಡದಾಗಿ ಅಂಗಡಿ ಮಾಡ್ಕೊಂಡು ಇನ್ನೂ ಒಂದು 4-5 ಜನ ಚೇರ್ಗಳನ್ನ ಹಾಕ್ಕೊಂಡು 4-5 ಜನನ ಕೆಲಸಗಾರನ ಇಟ್ಕೊಂಡು ಕೆಲಸ ಮಾಡೋಕ್ಕೆ ಮುಂದಾಗಿದ್ದಾನೆ. ಆ ಥರ ಕೆಲಸ ಮಾಡಿದ್ರೆ ನಮ್ಮ ಹುಡುಗರು ಎಲ್ಲೋಗ್ಬೇಕು? ಹಾಗಾಗಿ ಈ ದಿನ ಎಲ್ಲ ಒಗ್ಗಟ್ಟಾಗಿ ನಾವು ಈ ಒಂದು ಅಂಗಡಿನ ತೆರವು ಮಾಡಬೇಕು ಅಂತ ಹೇಳ್ಬಿಟ್ಟು ಒಗ್ಗಟ್ಟಾಗಿ ಬಂದಿದ್ದೀವಿ. ಮುಂದೆ ಏನಾಗುತ್ತೆ ಅನ್ನೋದನ್ನು ನಾವು ನಮ್ಮೆಲ್ಲ ಜನ ಮುಂದೆ ನೋಡಬೇಕಾಗುತ್ತೆ.
6 ವರ್ಷ ಆಗಿದೆ. 6 ವರ್ಷ ಆಮೇಲೆ ನಮ್ಮದು ಈಗ ನಿನಗೂ ಇದೈತೆ, ಬಾಂಗ್ಲಾದೇಶ ಐತೆ ಅಂತ ಹೇಳ್ತಾರದು. ನಮ್ಮದು ಬಾಂಗ್ಲಾದೇಶ ಏನಕ್ಕೆ? ನಮ್ಮ UP ಐತೆ, ನಮ್ಮ TC ಐತೆ, ಎಲ್ಲ ಬೇಕು ಅಂತ ಕೊಡ್ತೀನಿ, ಎಲ್ಲ ಬೇಕಂತ ಕೊಡ್ತೀನಿ. ನಮ್ಮದು ಎಲ್ಲ ಪ್ರೂಫ್ ಐತೆ. ನಮ್ಮ ಬೇರೆ ಇದು ಇದು ಇಲ್ಲ, ನಮ್ಮದು ಒಂದೇ ಇಲ್ಲ. ಇಲ್ಲಿ ಕರ್ನಾಟಕ ಎಷ್ಟು ಜನ 500 ಅಂಗಡಿ ಐತೆ ಕರ್ನಾಟಕಕ್ಕೆ, 500 ಅಂಗಡಿ ಐತೆ. ಕೆಲಸ ಮಾಡಿದ್ರೆ ಎಲ್ಲ ಕೆಲಸ ಮಾಡಿದ್ರೆ ಹೊಟ್ಟೆಗೆ ಹೋಗ್ತಿರೋದು, ಹೊಟ್ಟೆ ಮಾಡಿದ್ರೆ ಅದು ಅಷ್ಟೇ.